ನಮಸ್ಕಾರ ಪ್ರೇಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ. ಇಂದು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಸಮೃದ್ಧಿ ಕಟ್ಟಡ ಕಾರ್ಮಿಕರ ವತಿಯಿಂದ ಹೆಲ್ತ್ ಚೆಕಪ್ ಕ್ಯಾಂಪ್ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ವಾಸನ್ I Care Centre, I Life Opticals ಮತ್ತು ವಿ ಕೇರ್ ಡೆಂಟಲ್ ಕ್ಲಿನಿಕ್ ವೈದ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಮತ್ತು ಇದರ ಸದುಪಯೋಗವನ್ನು ಕಟ್ಟಡ ಕಾರ್ಮಿಕರು ಇದರ ಸದುಪಯೋಗ ಪಡೆದುಕೊಂಡರು. ಮತ್ತು ಈ ಸಂದರ್ಭದಲ್ಲಿ ಸಮೃದ್ಧಿ ಕಟ್ಟಡ ಕಾರ್ಮಿಕ ಕಾರ್ಯಕರ್ತರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಮತ್ತು ಇದರ ಸದುಪಯೋಗ ಪಡೆಯಬೇಕೆಂದು ಈ ಸಂದರ್ಭದಲ್ಲಿ ಮಾತನಾಡಿದ ಸಮೃದ್ಧಿ ಕಟ್ಟಡ ಕಾರ್ಮಿಕರ ಅಧ್ಯಕ್ಷರಾದಂತಹ ಇರ್ಷಾದ್ ರಿತ್ತಿಯವರು ಎಲ್ಲ ಕಾರ್ಮಿಕರಿಗೆ ವಿನಂತಿಸಿದರು.
वो जो खड्डे पड़े खिलाफ कर रहे हैं तो क्या बनेगा?
ನಮಸ್ಕಾರ. ಸಮೃದ್ಧ ಲೇಬರ್ ಯೂನಿಯನ್ ವತಿಯಿಂದ ಎಲ್ಲ ಕಾರ್ಮಿಕ ಸದಸ್ಯರಿಗೆ ಕಾರ್ಮಿಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ಶಹರದಲ್ಲಿ ಸಮೃದ್ಧ ಕಟ್ಟಡ ಕಾರ್ಮಿಕ ಸಂಘದ ವತಿಯಿಂದ ಎಲ್ಲ ಕಟ್ಟಡ ಕಾರ್ಮಿಕರ ತಮ್ಮ ಕುಟುಂಬಸ್ಥರಿಗೆ ಮತ್ತು ಇತರರಿಗೆ ಎಲ್ಲರಿಗೂ ಹಲ್ಲಿನ ಮತ್ತು ಕಣ್ಣಿನ ಉಚಿತ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರದ ಸುಮಾರು 200ಕ್ಕಿಂತ ಹೆಚ್ಚು ಜನ ಈವರೆಗೂ ಇದರ ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿ ಸಮೃದ್ಧ ಕಟ್ಟಡ ಕಾರ್ಮಿಕ ಸಂಘವು ಎಲ್ಲ ವರ್ಗದ ಕಾರ್ಮಿಕರಿಗಾಗಿ ಹೋರಾಟ ಮಾಡುತ್ತಿದೆ ಮತ್ತು ಎಲ್ಲರಿಗೆ ಕಲ್ಯಾಣಕ್ಕಾಗಿ ಕೆಲಸ ಮಾಡುತ್ತಿದೆ ಮತ್ತು ಸರ್ಕಾರದಿಂದ ಸಿಗುವ ಎಲ್ಲ ಸವಲತ್ತು ಸೌಲಭ್ಯಗಳನ್ನು ಕಾರ್ಮಿಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದೆ. ಎಲ್ಲ ಕಾರ್ಮಿಕ ಬಾಂಧವರಿಗೆ ಕಾರ್ಮಿಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
नमस्ते, मैं डॉक्टर आमिर, डेंटल सर्जन और कैंसर स्पेशलिस्ट और ये मेरे वाइफ डॉक्टर सफूरा उस्मा, हम दोनों डेंटल स्पेशलिस्ट। आज ये समृद्ध कटड़ा जो लेबर यूनियन है, उनके साथ और हमारे जो इरशाद, जो अहमद भाई है, उनके साथ आज हम लोग एक ओरल और आइज़ का चेकअप कैंप किए। इसमें अब तक कम से कम अबाउट 200 ऊपर के लोग फ़ायदा उठाए। इससे आगे भी जो भी हम लोग कैंप करेंगे, उसमें ज़्यादा से ज़्यादा लोगों को उनका चेकअप करके, उनकी तकलीफ़ कम करके, आगे का जो भी है उनका ट्रीटमेंट जो है, वहाँ से उसको आगे लेके जाएंगे। यही कोशिश रहेगी कि जितने भी लोग आए, आके ये कैंप से ज़्यादा से ज़्यादा फ़ायदा उठाए। धन्यवाद।
ಎಲ್ಲರಿಗೂ ಕಾರ್ಮಿಕ ದಿನಾಚರಣೆ ಶುಭಾಶಯಗಳು. ಇವತ್ತು ಕಾರ್ಮಿಕ ದಿನಾಚರಣೆ ಇರೋದ್ರಿಂದ ನಾವು ಫ್ರೀ ಹೆಲ್ತ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ದೀವಿ. ವಾಸನ್ I care ಮತ್ತು I life ಆಪರೇಷನ್ ಇಂದ ಫ್ರೀ I checkup ಕೂಡ ನಿಮಗೆ ಒದಗಿಸ್ತಾ ಇದ್ದೀವಿ. ನಿಮ್ಗೆ ಬೇರೆ ಏನೋ ಅವಕಾಶ ಇದ್ರೂ ಕೂಡ, ಬರೀ ಆಪರೇಷನ್ ಆ ಥರ ಏನಾದರೂ ಕೂಡ ನೀವು ಫ್ರೀ ಒಳಗಡೆ ಮಾಡ್ಬೋದು.
Assalamu alaikum, Namaskar, good afternoon everyone. We have organized a dental health checkup camp and along with eye checkup camp with our Samruddh Labor Union opportunity. So this Samruddh Union opportunity has given us to conduct a dental health checkup camp through which we can serve our women who are going through the dental problems in their day-to-day life. So I request all the women, please come and get your regular health checkup camp done. Thank you.